ನಾವು ಸಪೋರ್ಟ್ ಮಾಡ್ತೀವಿ, ಆಟೋ ಡ್ರೈವರ್ಸ್ ಎಲ್ಲ ಸಪೋರ್ಟ್ ಮಾಡ್ತಾರೆ. ಖಂಡಿತ ಮಾಡಿ ನ್ಯಾಯ ಸಿಗ್ಬೇಕಷ್ಟೇ, ಒಟ್ಟ ನ್ಯಾಯ ಸಿಗ್ಬೇಕಷ್ಟೇ.
ಎಷ್ಟು ಇರ್ರೆಸ್ಪಾನ್ಸಿಬಲ್.
ಇದಾಯ್ತು.
ಅದು ಇದು ಹೇಳ್ಬಾರ್ದು. ನಮ್ಗೆ ತುಂಬಾ ಸಿಕ್ಕಿದೆ. ಆ ಧರ್ಮಸ್ಥಳಕ್ಕೆ ಹೋಗೋದೇ ಬಿಟ್ಬಿಡ್ಬೇಕು ಅನ್ಸುತ್ತೆ.
ಅಣ್ಣ, ದೇವ್ರೇನು ಮಾಡಿಲ್ಲ, ಅದ್ರಲ್ಲಿ ಇದ್ದವ್ರು ಮಾಡಿ.
ಸಿಗ್ಬೇಕಣ್ಣ. ಈ ತರ ಯೂಟ್ಯೂಬರ್ ಮಾಡಿನೇ ನ್ಯಾಯ ಸಿಗ್ಬೇಕದು. ಯೂಟ್ಯೂಬ್ ಅಲ್ಲಿ ಅವ್ರು ಮಾಡಿದ್ಕೇನೆ ಅದು ಎಲ್ರಿಗೂ ಗೊತ್ತಾಗಿರೋದು.
ಇದಾಯ್ತು. ಗೊತ್ತಾಯ್ತು ಗೊತ್ತಾಯ್ತು.
ನನ್ಗೆ ಆ ವಿಷಯ ಆ ತರ ಎಲ್ಲ ಅಂತ ಗೊತ್ತಿರ್ಲಿಲ್ಲ. ಯೂಟ್ಯೂಬ್ ಅಲ್ಲಿ ನೋಡಿದ್ಮೇಲೆ ನನ್ಗೆ ವಿಷಯ ಗೊತ್ತಾಗಿದ್ದು.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಹರ್ಷ. ಇವತ್ತಿನ ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಬಂದು ಎಲ್ಲಿದ್ದೀನಿ ಅಂದರೆ ಸುತ್ತ ನೋಡ್ಬೋದು ಮೆಜೆಸ್ಟಿಕ್, ಕರ್ನಾಟಕದ ಹೃದಯ ಭಾಗ ಅಂತಲೇ ಹೇಳ್ಬೋದು ಮೆಜೆಸ್ಟಿಕ್ಕು. ಇಲ್ಲಿ ನೋಡ್ರಿ, ಈ ಕಡೆ ನೋಡ್ರಿ ಆಂಧ್ರ ಬಸ್ ಸ್ಟ್ಯಾಂಡು, ಈ ಕಡೆ ಮೆಟ್ರೋ ಸ್ಟೇಷನ್ ಐತೆ. ಸದ್ಯ ಇಲ್ಲಿದ್ದೀನಿ. ಏನಪ್ಪ ವಿಷಯ ಅಂದರೆ, sameermd ಅವ್ರ ವಿಡಿಯೋ ನೋಡಿದ್ದೀರಾ ಆಲ್ರೆಡಿ. ಆಲ್ಮೋಸ್ಟ್ 7 point, sorry 7 point ಅಂತೀನಿ, 1.8 crore reach ಐತೆ ವ್ಯೂಸು. ಅದ್ರ ಬಗ್ಗೆನೇ ಒಬ್ಬರು ಯೂಟ್ಯೂಬರ್, ಹೆಸರು ಹೇಳ್ತಿರೋದು ಬೇಡ, ಎಲ್ಲ ಇದು ವಿಷಯ ಎಲ್ಲ ಯೂಟ್ಯೂಬಲ್ಲೇ ಬಂದು ಯೂಟ್ಯೂಬಲ್ಲೇ ಎಂಡ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಬೇಡ, ನಮಗೆ ಯೂಟ್ಯೂಬಲ್ಲಿ ಎಂಡ್ ಆಗೋದು ಬೇಡ ಅಂತ ನೀವು ವಿಡಿಯೋ ಮಾಡ್ತಾ ಇರೋದು. ಈ ವಿಷಯ ಇದಕ್ಕೋಸ್ಕರನೇ ಪಬ್ಲಿಕ್ ರಿಯಾಕ್ಷನ್ ಕೇಳೋಣ ಅಂತ. ಅಂದರೆ ಅವ್ರು ಹೆಂಗೆ ಅನ್ಸೈತೆ, ಈ ವಿಡಿಯೋ ಅವ್ರು ತಲುಪೈತೋ ಇಲ್ಲೋ ಗೊತ್ತಾಗುತ್ತೆ. ಅದಕ್ಕೆ ಅಂತಲೇ ಮೆಜೆಸ್ಟಿಕ್ ಹೃದಯ ಭಾಗಕ್ಕೆ ಬಂದಿರೋದು. ನಾನು ಎಲ್ಲ ಕಾಮನ್ ಪೀಪಲ್ ಅಂತ ಕೇಳಲ್ಲ, ನಾನು ಕೇಳೋದು ಬರೀ ಡ್ರೈವರ್ಸ್ನ. ಯಾಕೆಂದರೆ ನಮ್ಮ ಕರ್ನಾಟಕದಲ್ಲಿ ಇರೋದು ಬೆಂಗಳೂರಲ್ಲಿ ಡ್ರೈವರ್ಸ್ ಇಲ್ಲದೆ ಯಾವುದೇ ಕಾರಣಕ್ಕೆ ಏನೂ ನಡೆಯಲ್ಲ. ಡ್ರೈವರ್ಸ್ ಇದ್ರೇ ಆಗೋದು. ಹಾಗಾಗಿ ಡ್ರೈವರ್ಸ್ನ ಕೇಳೋಣ ಅಂತ. ಮತ್ತೆ ನೈಟೆಲ್ಲ ಇರೋದು ಬೆಂಗಳೂರಲ್ಲಿ ಅವರೇ. ನಮ್ಮನ್ನ ಸೇಫ್ಟಿಯಾಗಿ ನೈಟ್ ಹೊತ್ತು ಯಾರೇ ಲೇಡೀಸ್ ಆದರೂ ಸೇಫ್ಟಿಯಾಗಿ ಕರ್ಕೊಂಡು ಹೋಗೋದು ಅವ್ರೊಬ್ಬರೇ. ಹಂಗಾಗಿ ಅವ್ರನ್ನೇ ಇದ್ರ ಬಗ್ಗೆ ಕೇಳೋಣ ಅಂತಲೇ ಬಂದಿರೋದು. ಬನ್ನಿ, ಯಾರು ಸಿಗ್ತಾರೆ ಕೇಳೋಣ ಗೈಸ್. ಈಗ ಬನ್ನಿ ನೋಡೋಣ ಯಾರು ಸಿಗ್ತಾರೆ, ಏನು ಹೇಳ್ತಾರೆ ಅಂತ. ಫಸ್ಟು
ಗೈಸ್, ಜೋಶಲ್ಲೇನೋ ಹೋಗ್ಬಿಟ್ಟೆ, ಬಟ್ ಮೆಜೆಸ್ಟಿಕಲ್ಲಿರೋ ಎಲ್ಲ ಆಟೋ ಡ್ರೈವರ್ಸ್ನ ಕೇಳಿದೆ, ಯಾರೂ ಮುಂದೆ ಬರಲಿಲ್ಲ ಮಾತಾಡೋಕ್ಕೆ. ಫಸ್ಟ್ ಮಾತಾಡೋಣ ಅನ್ನೋರು ಯಾವ ಟಾಪಿಕ್ ಮೇಲೆ ಅಂದಿದ ತಕ್ಷಣ ಸೌಜನ್ಯ ಕೇಸು ಅಂದರೆ ಸಾಕು ಸುಮ್ಮನಾಗ್ಬಿಡೋರು. ಒಬ್ಬೊಬ್ಬರು ನೋಡಿಲ್ಲ ಅನ್ನೋರು, ನೋಡಿಲ್ಲ ಅನ್ನೋರಿಗೆ ಯೂಟ್ಯೂಬ್ ಓಪನ್ ಮಾಡಿಸಿ ತೋರಿಸಿದ್ದೀವಿ. ಬಟ್ ಯಾರೂ ಕ್ಯಾಮ್ರಾ ಮುಂದೆ ಬಂದಿಲ್ಲ. ಆಮೇಲೆ ನಾವೇನು ಪ್ಲ್ಯಾನ್ ಮಾಡ್ದೋ ಅಂದರೆ ಕ್ಯಾಮ್ರಾನ ಮಾಮೂಲಿ ಇಟ್ಕೊಂಡು ಹೋಗಿ ಎರಡು ಮೂರು ಜನ ಇಬ್ಬರು ಸಿಕ್ಕಿದೆ ಕ್ಲಿಪ್ಸು. ಆ ಕ್ಲಿಪ್ ಮುಂದೆ ಬರುತ್ತೆ ನೋಡಿ. ಇವರೇ ಕಾಮನ್ ಮ್ಯಾನೇ ಇಷ್ಟು ಹೆದರ್ಕೋತವ್ರೆ ಅಂದರೆ ಇನ್ನು sameermdಗೆ ಎಷ್ಟು ಗಟ್ಸ್ ಇರಬೇಕು ವಿಡಿಯೋ ಮಾಡಿರೋದಕ್ಕೆ. Hats off bye. ನಾವು ಆಟೋ ಡ್ರೈವರ್ ಇಷ್ಟು ಹೆದರ್ಕೋತವ್ರೆ ಅಂದರೆ ಕಾಮನ್ ಪೀಪಲ್ಸೇ ಇಷ್ಟು ಇದು ಮಾಡ್ತವ್ರೆ ಅಂದರೆ ಹೇಳ್ಬೇಕು ಎಷ್ಟು ಇಂಪ್ಯಾಕ್ಟ್ ಆಗಿದೆ ಅಂತ. ಬಟ್ ನನಗನ್ಸಿದ್ದು ಎಷ್ಟೋ ಜನ ನಾವು ಕೇಳ್ಬೇಕಾದ್ರೆ ನೋಡಿಲ್ಲ, ಗೊತ್ತಿಲ್ಲ ಅನ್ನೋರೇ ಆದರು. ನಮ್ಮ ಕರ್ನಾಟಕದಲ್ಲಿ 6 ಕೋಟಿ ಜನ ಇರೋದು, ಅದರಲ್ಲಿ ವ್ಯೂಸ್ ಬರೋದೇ 1.7 ಕೋಟಿ, 1.8 ಕೋಟಿ, ಅದೇ 2 ಕೋಟಿ ಅಂದ್ಕೊಳ್ಳಿ.
ಗೈಸ್, ಇನ್ನೂ ವಿಡಿಯೋ 4 ಕೋಟಿ ಜನ ನೋಡಬೇಕು. ಅದೊಂದು ಸೈಡ್ ಇರಲಿ. ಫಸ್ಟ್ ಅವ್ರು ಏನು ಮಾತಾಡೋರೆ ಅಂತ ಕ್ಲಿಪ್ ಇದೆ, ನೋಡ್ಕೊಬನ್ನಿ. ಫೇಸ್ ಹಾಕೊಂಡು ಬ್ಲರ್ ಮಾಡಿರ್ತೀನಿ, ಅವ್ರಿಗೂ ಸೇಫ್ಟಿ ಇರಬೇಕಲ್ಲ, ಸುಮ್ಮನೆ ಯಾಕೆ ಬೇಕು ಅವರಿದ್ದು ಟ್ರೋಲ್ ಆಗೋದು ಯಾಕೆ ಅಂತ ಫೇಸ್ ಬ್ಲರ್ ಮಾಡಿರ್ತೀನಿ. ಆಲ್ಮೋಸ್ಟ್ ಫೇಸ್ ಕಾಣಿಸಿರಲ್ಲ ಅವ್ರದ್ದು, ಬ್ಲರ್ ಹಾಕಿರ್ತೀನಿ, ನೋಡ್ಕೊಬನ್ನಿ ಆ ಕ್ಲಿಪ್ಸು.
ಅಲ್ಲ, ಯೂಟ್ಯೂಬ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ನೀವೇನಾದ್ರು ಮಾತಾಡಕ್ಕಾಗುತ್ತಾ?
ಏನ್ ಮಾತಾಡ್ತಾರೆ?
ಇದು ಸೌಜನ್ಯ ಕೇಸ್ ಬಗ್ಗೆ.
ಅದು ಸೌಜನ್ಯ.
ಏನ್ ಯಾವ ನಮ್ಗೆ ಅಷ್ಟು ನಮ್ಗೆ ಐಡಿಯಾ ಇಲ್ಲ ಮಾತಾಡ್ತಾರೆ.
ಸರಿ.
ನಾವು ಡೈಲಿ ನೋಡ್ತಾನೆ ಇದೀವಿ ನಾವು.
ಅಲ್ಲ, ವಿಡಿಯೋ ನೋಡಿದ್ವಿ.
ಅದ್ರ ಬಗ್ಗೆ ಅದೇ, ಯಾಕಂದ್ರೆ ನೀವೇ ಅಲ್ವಾ ಸೇಫ್ಟಿ ಮಾಡ್ಬೇಕಾದ್ರೆ
ಅನ್ಯಾಯ ಆಗಿದೆ, ಏನ್ ಮಾಡಕ್ಕಾಗುತ್ತೆ?
ಅಲ್ಲ ಅಣ್ಣ,
ನಾವು ನಮ್ಗೆ ನಾವು ಮಾತಾಡ್ಲಿಕ್ಕೆ ಬರಲ್ಲ.
ರಾತ್ರಿ ಹೊತ್ತು. ಹಾ.
ಅಂದ್ರೆ ಇದನ್ನೆಲ್ಲ ನೋಡ್ತಾ ಇದೀವಿ ನಾವು, ಇವ್ರನ್ನೆಲ್ಲ ಕಮೆಂಟ್ ಹಾಕ್ತಿವಿ, ಒಳ್ಳೇದಾಗ್ಲಿ ಅಂತ ಅಷ್ಟೇ.
ಹ್ಮ್.
ಒಟ್ಟ ನ್ಯಾಯ ಸಿಗ್ಬೇಕಷ್ಟೇ.
ಅದಕ್ಕೆ 12 ವರ್ಷದಿಂದ.
12 ವರ್ಷದಿಂದ ಅಂದ್ರೆ ಈಗ sameermd ಅವರು ಯೂಟ್ಯೂಬ್ ಅಲ್ಲಿ ಒಂದು ವಿಡಿಯೋ ಬಿಟ್ಟವರಲ್ಲ, ಅದಕ್ಕೋಸ್ಕರ ನಾವು ಯೂಟ್ಯೂಬ್ ಫ್ಯಾಮಿಲಿ ಎಲ್ಲಾರು ನಿಂತ್ಕೊಂಡು ನಾವು ಒಗ್ಗಟ್ಟಾಗಿ ಮಾಡ್ತಾ ಇರೋದು.
ಹೌದು, ಇಲ್ಲ ಮಾಡಿದ್ ಒಳ್ಳೆ ಕೆಲಸನೇ ಮಾಡ್ಬೋದು ಖಂಡಿತ.
ಇಲ್ಲ ಅಂದಿದ್ರೆ
ನಮ್ ಸಪೋರ್ಟು ಇದೆ, ಆದ್ರೆ ನಾವು ಮಾತಾಡ್ಲಿಕ್ಕೆ ಬರಲ್ಲ ಅಷ್ಟೇ ನಮ್ಗೆ ಅಷ್ಟೇ.
ಸರಿ, thanks.
ಸರಿ ಅಣ್ಣ, Thanks ಅಣ್ಣ.
ಮಾಡಿ ತುಂಬಾ ಒಳ್ಳೇದು, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ.
ಹಾ.
ಆಟೋ ಡ್ರೈವರ್ಸ್ ಎಲ್ಲ ಸಪೋರ್ಟ್ ಮಾಡ್ತಾರೆ, ಖಂಡಿತ ಮಾಡಿ ನ್ಯಾಯ ಸಿಗ್ಬೇಕಷ್ಟೇ.
ಎಷ್ಟು ಇರೆಸ್ಪಾನ್ಸಿಬಲ್
ಇದಾಯ್ತು.
ಅದು ಇದು ಹೇಳ್ಬಾರ್ದು ನಮ್ಗೆ ತುಂಬಾ ಸಿಕ್ಕಿದೆ. ಆ ಧರ್ಮಸ್ಥಳಕ್ಕೆ ಹೋಗೋದೇ ಬಿಟ್ಬಿಡ್ಬೇಕು ಅನ್ಸ್ಬಿಟ್ಟಿದೆ.
ಅಣ್ಣ, ದೇವ್ರೇನು ಮಾಡಿಲ್ಲ, ಅದ್ರಲ್ಲಿ ಇದ್ದವ್ರು ಮಾಡಿರೋದು.
ಅದು ನಡೆಸ್ತಾರ ಸರಿ ವ್ಯವಸ್ಥೆ.
ನಡೆಸ್ತಾರವ್ರು ವ್ಯವಸ್ಥೆ ನೋಡಿ. ನಿನ್ನೆ ಅಮ್ಮ ಯಾರೋ ಒಬ್ರು ಮಾತಾಡಿದ್ರು ನೋಡಿ, ಯಾರೋ ಅಮ್ಮ ಹೆಸರು ಚೆನ್ನಾಗಿದೆ ನೋಡಿ, ತೋರಿಸ್ತೀನಿ, Facebook ಅಲ್ಲಿ ಹಾಕ್ತಾರೆ.
ಗೊತ್ತಿಲ್ಲ.
ಬಹಳ ಖಡಕ್ ಆಗಿ ಮಾತಾಡಿದ್ರು ಅವ್ರು. ಬಿಟ್ಟು ಡೀಟೇಲ್ ಇಲ್ಲದೆ ಯಾರು ಮಾತಾಡೋಕ್ ಕೆಲಸ ಇಲ್ಲ. ತುಂಬಾ ಚೆನ್ನಾಗಿ ಮಾತಾಡೋದು ನೋಡಿ. ಇವರು ಫಲವನ್ನೆಲ್ಲ ಇದ್ದೀವಿ ನಾವು
ಅವರು ಗಿರೀಶ್ ಮಠಾನ ಅವರು
ನೋಡಿ, ನಾವೆಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹಾಕಿದೀವಿ, Facebook ಅಲ್ಲಿ Instagram ಅಲ್ಲಿ ಎಲ್ಲ ಹಾಕೊಂಡು ನಾವು.
ಅದೇ ಅಣ್ಣ, ಬರೀ ಅದು ಸೋಷಿಯಲ್ ಮೀಡಿಯಾ ಬದಲು ಜನರಿಗೆ ತಲುಪಲಿ.
ಜನರಿಗೂ ತಿಳಿಸಿ ಅವರು ಹೋರಾಟ ಮಾಡ್ಲಿ, ಧೈರ್ಯ ಇರ್ಲಿ ಅಂತ ನಾವು ಇದ್ ಮಾಡ್ತಾ ಇರೋದು.
ಇಲ್ಲ, ನಮಗೂ ಕಿಚ್ಚಿದೆ ಆಯ್ತಾ, ನಮ್ಗೆ ಕಿಚ್ಚಿದೆ ಅಂತಲ್ಲ.
ಅದೇ ನಮ್ ಜನಗಳು ಹೆಂಗೆ ಗೊತ್ತಣ್ಣ, ಒಬ್ಬ ನಿಂತ್ಕೊಂಡ್ರೆ ಸಾಕು, ಎಲ್ಲಾರು ಬಂದ್ಬಿಡ್ತಾರೆ.
ಈಗ ನೋಡಿ ಸಮೀರ್ ನಿಂತವನ, ಅವ್ರ ಪರವಾಗಿ ನಾವೆಲ್ಲ ಇರ್ತೀವಿ ಅಂತ ನಾವು ಸಪೋರ್ಟ್ ಮಾಡ್ಬೋದು. ಧೈರ್ಯ ಬೇಕಲ್ಲ ನಮಗನ.
ಹೌದೌದು.
ಇಲ್ಲ ಇಲ್ಲ,
ವಿಡಿಯೋ ಬಗ್ಗೆ ಮಾತಾಡ್ತಾರೆ.
ವಿಡಿಯೋ ಬಗ್ಗೆ ಈ ಸೌಜನ್ಯ
ಖಂಡಿತ ನೀವು ಮಾಡೋದು ತುಂಬಾ ಒಳ್ಳೇದು ಮಾಡಿ. ನಿಮ್ಮಂತವರಿಂದ ನಾವಿರ್ತೀವಿ, ತಲೆ ಕೆಡಿಸ್ಕೊಂಡ್ಬಿಡಿ.
ಸರಿ, ನಾವಣ್ಣ.
ನಿಮ್ಮಂತವರಿಂದ ನಾವು ಅಣ್ಣ ಹೆಂಗೆ ಅಂತ ನಾನು ಹೇಳಿದೀನಿ ನಿಮ್ಗೆ ಅಲ್ಲಿ.
ಇಲ್ಲ, ಅನ್ಯಾಯದ ಪರ ಹೋರಾಡ್ಲೇಬೇಕು. ಯಾಕಂದ್ರೆ
ಹೌದಣ್ಣ, ಹೌದಾ,
ನಾವು ಕಣ್ಣಿಂದ ತುಂಬಾ ನೋಡ್ತಾ ಇದೀವಿ. ನಾವೇನು ನಮ್ ಕೈ ಶಕ್ತಿ ಇದ್ರು ನಾವ್ ಏನು ಕೇಳಲಿಕ್ಕೆ ಆಗಲ್ಲ.
ಹೌದು
ಒಳ್ಳೆಯವ್ರ ಮೇಲೆ ದೌರ್ಜನ್ಯ ನಡೀತಾ ಇದೆ ಹೊರತು ಇವತ್ತು ಇದೇ ಇಲ್ಲ, ಒಳ್ಳೆಯವ್ರಿಗೆ ಇದೇ ಕಾಲನೇ ಇಲ್ಲ. ಯಾಕಂದ್ರೆ ಸೌಜನ್ಯ ಕೇಸು ಸ್ವಲ್ಪ ನಾವು ನನಗ್ ತಿಳಿದ ಮಟ್ಟಿಗೆ ಆ ಸತ್ಯ ಇರೋದಕ್ಕೇನೆ ಇನ್ನ
ಅಣ್ಣ. ಹೌದು
ಇನ್ನು
ಬದುಕಿರೋದು ಈಗ ಎಷ್ಟೋ ಮುಚ್ಚೋಗಿದೆ ಅಲ್ವಾ?
ಮುಚ್ಚಾಯ್ತೆ,
ಇದೊಂದ್ ಮಾತ್ರ ಎದೊಳ್ತಾ ಇದೆ ಅಂತಂದ್ರೆ ಅಪರಾಧಿ ಶಿಕ್ಷೆ ಆಗ್ಲೇಬೇಕು ಅಂತ.
ಆಗ್ಲೇಬೇಕು
ಆಗ್ಲೇಬೇಕು.
ಅಂತ ಸರ್.
ಅಣ್ಣ ಅಣ್ಣ, ಯೂಟ್ಯೂಬ್ಗೆ ಒಂದು ವಿಡಿಯೋ ಮಾಡ್ತಾ ಇದೀವಿ,
ಒಂದು ಯೂಟ್ಯೂಬ್ ವಿಡಿಯೋ ಮಾಡಿ ಅದು ಸೌಜನ್ಯ ಬಗ್ಗೆ, ಕೇಸ್ ಬಗ್ಗೆ ಅದು ಏನಾರ ಮಾತಾಡ್ತೀರಾ?
ಮಾತಾಡೋದು ಪಬ್ಲಿಕ್ ರಿಯಾಕ್ಷನ್.
ಯಾಕಂದ್ರೆ ಯೂಟ್ಯೂಬ್ ಅಲ್ಲಿ ನಿಂತು ಬಂದಿದ್ ವಿಡಿಯೋ ಯೂಟ್ಯೂಬ್ ಅಲ್ಲಿ ನಿಂತ್ಕೋಬಾರ್ದು, ಯಾಕಂದ್ರೆ ಸೌಜನ್ಯ ಅದಕ್ಕೋಸ್ಕರ ಏನಾರ ಮಾತಾಡ್ತೀರಾ ಅಂತ.
ಅದಕ್ಕಷ್ಟೇ ಅಣ್ಣ,
ಯಾಕಂದ್ರೆ ನಿಮ್ ಮೇಲೆ ನಿಂತಿರುತ್ತೆ, ಇಡೀ ಕರ್ನಾಟಕ ನಿಂತಿರೋದೇ ಡ್ರೈವರ್ಸ್ ಮೇಲೆ, ಹಂಗ
ಹೌದು.
ಅದಕ್ಕೋಸ್ಕರ ನಾವು ಬೀಯಿಂಗ್ ಅ ಸ್ಟೂಡೆಂಟ್ ನಾವು ಅಷ್ಟೇ ಇದ್ ಮಾಡ್ತಾ ಇರೋದು.
ಅದಕ್ಕೋಸ್ಕರ
ಸಂಡೇ ಫ್ರೀ ಮಾಡ್ಕೊಂಡ್ ಬಂದ್ಬಿಟ್ಟು ನಾವು ಇದು ಮಾಡ್ತಾ ಇರೋದು.
ಸುಮ್ಮನೆ ನಾವ್ ಯಾರನ್ನೂ ಕೇಳ್ತಾ ಬರೀ ಡ್ರೈವರ್ಸ್ ಮಾತ್ರ ಕೇಳ್ತಾರ.
ಡ್ರೈವರ್ಸ್ ಮಾತ್ರ ಕೇಳ್ತಾ ಇರೋದು.
ಅದಕ್ಕೆ ನಿಮ್ ಸಪೋರ್ಟ್. ನೋಡಿದ್ರಣ್ಣ ವಿಡಿಯೋ?
ಹಾ, ನೋಡಿದೀನಿ ಅಣ್ಣ, ಫುಲ್ ವಿಡಿಯೋ ನೋಡಿದ್ದೀನಿ. 30 39 ವಿಡಿಯೋ ನೋಡಿದ್ದೀನಿ ಯೂಟ್ಯೂಬಲ್ಲಿ. ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀನಿ, Instagram ಅಲ್ಲಿ ಫುಲ್ ವಿಡಿಯೋ ನೋಡಿದ್ದೀನಿ.
ನಿಮ್ಮ ಅನಿಸಿಕೆ ಏನಣ್ಣ ಅದ್ರ ಬಗ್ಗೆ?
ಅನ್ಸಿಕೆ
ಅದೇ ಅಣ್ಣ, ಯಾರೇ ಆದ್ರೂ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಅವ್ರು ಎಂತ ದೊಡ್ಡ ಸ್ಥಾನದಲ್ಲಿ ಇದ್ರು ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು.
ಅಣ್ಣ ಒಂದ್ ಹೇಳ್ತೀನಿ, ನೀವ್ ಹೇಳ್ತಾ ಇದ್ದೀರಾ ಕರೆಕ್ಟ್. ಅದು ಅವರು ಸಮೀರ್ MD ಅವರು ಫುಲ್ಲು ಹೆಸರನ್ನು ಇದ್ ಮಾಡವ್ರೆ, ಬಿಚ್ಚಿಟ್ಟವ್ರೆ.
ಹಾ ಹಾ, ಗೊತ್ತಾಯ್ತು. ಫುಲ್ ಓಪನ್ ಆಗಿ ಅವ್ರು
ಆದ್ರೂ ಅವ್ರಿಗೆ ಏನು ಮಾಡಕ್
ಹಾ
ಹೇಳಿದ್ದಾರೆ. ಅವ್ರು ಅಷ್ಟು ಓಪನ್ ಆಗಿ ಹೇಳಿದ್ಮೇಲೆ ಅವರು ಪೊಲೀಸ್ ಏನಿದ್ದಾರೆ, ಅವ್ರು ಯಾವ್ದೇ ದೊಡ್ಡ ಅಧಿಕಾರಿ ಆಗ್ಲಿ ಏನೇ ಆಗಿರ್ಲಿ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು.
ಹಾ ಶಿಕ್ಷೆ ಆಗ್ಲೇಬೇಕು.
ಆದ್ರೂ ಆಗ್ತಾ ಇಲ್ವಲ್ಲ ಅಣ್ಣ, ಏನ್ ಮಾಡೋದು?
ಈಗ ಅವ್ರವ್ರ
ಅದಕ್ಕೋಸ್ಕರ ನಾವು ಎಲ್ಲ ಸೇರ್ಕೊಂಡು ಹೋರಾಟ ಮಾಡೋಣ ಅಂತ, ಇನ್ನೇನಿಲ್ಲ.
ನಾವು ಸಪೋರ್ಟ್ ಮಾಡ್ತೀವಣ್ಣ, ನಾವು ಸ್ಟಿಕ್ಕರ್ ಎಲ್ಲ ಹಾಕ್ಸ್ಬೇಕದು, ಮುಂದೆ ಹಾಕ್ಸ್ತೀವಿ. ನಮಗೂ ಬೇಜಾರ, ವಿಡಿಯೋ ನೋಡಿದ್ಮೇಲೆ ನನ್ಗೆ ಒಂಥರ ಬೇಜಾರಾಗೋಯ್ತು. ನಾನು ಎಲ್ಲ ಫುಲ್ ಶೇರ್ ಮಾಡ್ಕೊಂಡು ವಿಡಿಯೋದೆಲ್ಲ ನಮ್ಮ ಫ್ರೆಂಡ್ಸ್ ಗ್ರೂಪ್ ಅಲ್ಲಿ ಎಲ್ರಿಗೂ ಎಲ್ಲಾ ಗ್ರೂಪ್ಗೂ ಹಾಕಿದ್ದೆ. ನಾನು ಸ್ಟೇಟಸ್ಗೂ ಹಾಕೊಂಡಿದ್ದೆ. ವಿಡಿಯೋ ನೋಡಿದ್ಮೇಲೆ ಗ್ರೂಪ್ಗೆಲ್ಲ ಹಾಕಿದೆ.
Thanks thanks
ಸರಿ ಅಣ್ಣ, thanks ಅಣ್ಣ. ನಾವು ಒಬ್ಬರು ಸ್ಟೂಡೆಂಟ್.
ಓಕೆ ಅಣ್ಣ, ನೀವು ನಿಮ್ಮಿಂದನೇ ಅದ್ ನ್ಯಾಯ ಸಿಗ್ಬೇಕಣ್ಣ.
sir. ಹಾ
ಈ ತರ ಯೂಟ್ಯೂಬರ್ ಮಾಡಿನೇ ನ್ಯಾಯ ಸಿಗ್ಬೇಕದು.
ಹೌದು,
ಯೂಟ್ಯೂಬ್ ಅಲ್ಲಿ ಅವ್ರು ಮಾಡಿದ್ಕೇನೆ ಅದು ಎಲ್ರಿಗೂ ಗೊತ್ತಾಗಿರೋದು.
ಇದಾಗಿರೋದು
ನನ್ಗೆ ಆ ವಿಷಯ ಆ ತರ ಎಲ್ಲ ಅಂತ ಗೊತ್ತಿರ್ಲಿಲ್ಲ.
ಗೊತ್ತಾ?
ಯೂಟ್ಯೂಬ್ ಅಲ್ಲಿ ನೋಡಿದ್ಮೇಲೆ ನನ್ಗೆ ವಿಷಯ ಗೊತ್ತಾಗಿದ್ದು.
ಸರಿ ಅಣ್ಣ,
ಸರಿ,
ಸರಿ ಅಣ್ಣ.
thanks ಅಣ್ಣ.
thanks thanks. Video ಯಾರು ಮಾಡಕ್ ಸಿಗ್ಲಿಲ್ಲ, ಯಾಕೆಂದ್ರೆ ಯಾರೇ ಕೇಳಿದ್ರು ನೋಡಿದ್ರು ಯಾರು ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ತಿರ್ಲಿಲ್ಲ. ಯಾರೇ ಆಟೋ ಡ್ರೈವರ್ ಕೇಳಿದ್ರೆ ನನಗೆ ಗೊತ್ತಿಲ್ಲ ಮಾಡಲ್ಲ ಅಂತ ಹೇಳ್ತಿದ್ರು. ಬಟ್ ಆದ್ರೂ ಕ್ಯಾಮ್ರಾ ಇಟ್ಟು ಮಾಡಿ ವಿಡಿಯೋ ಮಾಡಿರೋದ್ವಿ. ಅದು ಹೆಂಗೆ ಅದು ಕ್ಲಾರಿಟಿ ಬಂದಿಲ್ಲ, ವಾಯ್ಸ್ ಕ್ಲಾರಿಟಿ ಒಂದು ಪಕ್ಕ ಬಂದಿದೆ. ಹೆಂಗಿದೆ ನೋಡಿ. ಈ ವಿಡಿಯೋ ಇದ್ದ ನಿಲ್ಸೋಣ ಅನ್ಕೊಂಡಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್ ಅಂಡ್ ಬಾಯ್.